Hello my dear friends, welcome back to our channel. ಇವತ್ತಿನ ರೆಸಿಪಿ ಏನು ಅಂತ ಅಂದರೆ, ಮಾವಿನಕಾಯಿ ಉಪ್ಪಿನಕಾಯಿನ ಯಾವ ರೀತಿ ಒಂದು ವರ್ಷ ಇಟ್ಟರೂ ಹಾಳಾಗದೇ ಇರೋ ರೀತಿ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋನಲ್ಲಿ ನೋಡೋಣ. ತುಂಬ ರುಚಿಯಾಗಿರುತ್ತೆ, ಹಾಗೆ ಒಂದು ವರ್ಷ ಇಟ್ಟರೂ ಸಹ ಇದು ಹಾಳಾಗೋದಿಲ್ಲ. ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ. ಅದಕ್ಕೂ ಮೊದಲು ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನಿಲ್ಲಿ ಮಾವಿನಕಾಯಿನ ಈ ರೀತಿ ತೊಟ್ಟು ತೆಗೆದು ತೊಗೊಳ್ತಾ ಇದ್ದೀನಿ. ಇದನ್ನು ನೀಟಾಗಿ ವಾಶ್ ಮಾಡ್ಕೊಳ್ಬೇಕು. ನಾನಿಲ್ಲಿ 12 ಮಾವಿನಕಾಯಿನ ತೊಗೊಂಡಿದ್ದೀನಿ. ಒಂದೇ ಥರದ್ದೆಲ್ಲ ಮಿಕ್ಸ್ ತೊಗೊಂಡಿದ್ದೀನಿ, ಗುಂಡು ಮಾವಿನಕಾಯಿ ಮತ್ತು ತೋತಾಪುರಿ ಎಲ್ಲನೂ. ಈಗ ಈ ರೀತಿ ಒಂದು ಬಟ್ಲಲ್ಲಿ ನೀರು ಹಾಕ್ಕೊಂಡು ಒಂದು 10 ನಿಮಿಷಗಳ ಕಾಲ ಚೆನ್ನಾಗಿ ನೆನೆಯೋಕೆ ಇಟ್ಬಿಡಬೇಕು. ಆವಾಗ ಅದರ ಮೇಲೆ ನಮಗೆ ಮಾವಿನ ಕಾಯಿನ ಕಿತ್ತವಾಗ ಅದರಿಂದ ಬಂದಿರೋಂಥ ಜೀಡೆ ಅಂತ ಏನಂತಾರೆ ಅದೆಲ್ಲ ಬಂದುಬಿಡುತ್ತೆ. ಈ ರೀತಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು ಕಾಟನ್ ಟವಲ್ ಅಥವಾ ಬಟ್ಟೆ ಮೇಲೆ ಹಾಕ್ಕೊಂಡು ನೀಟಾಗಿ ಒಣಗಿಸ್ಕೋಬೇಕು. ಫ್ಯಾನ್ ಹಾಕ್ಕೊಂಡು ಒಂದು ಚೂರು ತೇವಾಂಶ ಅನ್ನೋದು ಎಲ್ಲಿ ಇರಬಾರ್ದು, ಆ ರೀತಿ ಇದನ್ನು ನಾವು ಒಣಗಿಸ್ಕೊಳ್ಬೇಕು. ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಳ್ಳೋಣ, ಒಂಚೂರು ತೇವ ಇಲ್ಲದೆ. ಈ ರೀತಿ ಮಾಡೋದ್ರಿಂದ ನಮಗೆ ಉಪ್ಪಿನಕಾಯಿ ತುಂಬ ದಿನ ಬರುತ್ತೆ, ಕೆಡೋದಿಲ್ಲ. ಈ ರೀತಿ ನೀಟಾಗಿ ತೇವ ಒರೆಸ್ಕೊಂಡು ಪಕ್ಕಕ್ಕೆ ತೆಗೆದಿಟ್ಕೊಳ್ಳೋಣ. ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು ಇದು. ಎಲ್ಲನೂ ಅಷ್ಟೇ ಈ ರೀತಿ ನೀಟಾಗಿ ಒರೆಸಿ ಪಕ್ಕಕ್ಕೆ ತೆಗೆದಿಟ್ಕೊಂಡು ಸಣ್ಣ ಸಣ್ಣದಾಗಿ, ಅಂದರೆ ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಕಟ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ಪೀಸಸ್ ಅನ್ನೋದು. ತುಂಬಾ ಚೆನ್ನಾಗಿ ಬಂದಿತ್ತು. ಉಪ್ಪು ಖಾರ ಎಲ್ಲ ಇದು ಒಂದು ಇಲ್ಲ ನಾವು ಗ್ರಾಮ್ಸ್ ಲೆಕ್ಕದಲ್ಲಾದರೂ ತೊಗೊಳ್ಬೋದು, ತೂಕದ ಲೆಕ್ಕದಲ್ಲಿ, ಇಲ್ಲಾಂದರೆ ಯಾವುದಾದ್ರೂ ಒಂದು ಬೌಲು ಅಳತೆ ತೊಗೊಂಡ್ರೆ ನಮಗೆ ಕರೆಕ್ಟಾಗಿ ಹದ ಸೆಟ್ಟಾಗುತ್ತೆ. ಆಗ ನಮಗೆ ತುಂಬ ದಿನ ಅನ್ನೋದು ಬರುತ್ತೆ ಉಪ್ಪಿನಕಾಯಿ ಕೆಟ್ಟೋಗದೆ. ಈ ರೀತಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಪೀಸ್ ಮಾಡಿ ತೊಗೊಳ್ಳೋಣ. ಮಧ್ಯಕ್ಕೆ ಈ ರೀತಿ ಕಟ್ ಮಾಡಿಕೊಂಡು ಹೋಟೆ ತೆಗೆದ್ಬಿಟ್ಟು ಅದರೊಳಗಡೆ ಸಣ್ಣದಾಗಿ ತಿರುಳಿರುತ್ತೆ, ಅದನ್ನು ತೆಗೆದುಬಿಡಬೇಕು. ಅದಿದ್ದರೆ ಉಪ್ಪಿನಕಾಯಿ ಅನ್ನೋದು ಬೇಗ ಹಾಳಾಗುತ್ತೆ.
ನೋಡ್ತಾ ಇರ್ಬೋದು ನೀವು, ಈ ರೀತಿ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಓಟೆನ ತೆಗೆದು ಪಕ್ಕಕ್ಕೆ ಹಾಕಿ ನೋಡಿ, ಈ ರೀತಿ ಅದರೊಳಗಡೆ ಇರೋಂಥ ಮೇಲ್ಗಡೆ ಪದರನ ಈ ರೀತಿ ತೆಗ್ದಾಕಬೇಕು. ಆಗ ನಮಗೆ ಉಪ್ಪಿನಕಾಯಿ ಅನ್ನೋದು ತುಂಬ ದಿನ ಬರುತ್ತೆ. ಈಗ ಇದನ್ನೆಲ್ಲ ಕಟ್ ಮಾಡಿಕೊಂಡು ಒಂದು 20 ನಿಮಿಷಗಳ ಕಾಲ ಫ್ಯಾನ್ ಕೆಳಗಡೆ ಚೆನ್ನಾಗಿ ಆರಕ್ಕೆ ಇಕ್ಬಿಡಬೇಕು. ಈ ಮಾವಿನಕಾಯಿ ಪೀಸ್ನೇನು ನಾವು ಕಟ್ ಮಾಡ್ಕೊಂಡಿದ್ವಲ್ವ, ಅದರಲ್ಲಿರುವಂಥ ತೇವಾಂಶ ಎಲ್ಲ ಚೆನ್ನಾಗಿ ಎಳ್ಕೊಳ್ಬೇಕು. ಅಲ್ಲಿವರೆಗೂ ಆರಕ್ಕೆ ಬಿಡಬೇಕು. ಆವಾಗಲೇ ನಮಗೆ ಉಪ್ಪಿನಕಾಯಿ ತುಂಬ ದಿನ ಬರುತ್ತೆ. ನೋಡಿ, ನಾನಿಲ್ಲಿ ಈ ಬಟ್ಲು ತೊಗೊಂಡಿದ್ದೀನಿ. ನನಗೆ ಈ ಬಟ್ಲಲ್ಲಿ 5 ಬಟ್ಲು ಮಾವಿನಕಾಯಿ ಪೀಸು ಬಂದಿದೆ. ಎಲ್ಲ ಇದೇ ಮೆಜರ್ಮೆಂಟಲ್ಲಿ ನಾವು ಅಳೆದು ತೊಗೊಳ್ಬೇಕಾಗತ್ತೆ. ನೋಡಿ, ನಾನು ಅಳೆದು ತೋರಿಸ್ತೀನಿ. ಈ ಕಪ್ಪಲ್ಲಿ 5 ಕಪ್ ಆಗೋಷ್ಟು. ಇವಾಗ ಇದನ್ನೆಲ್ಲ ಒಂದು ದೊಡ್ಡದಾಗಿ ನಾವು ಯಾವುದು ಮಿಕ್ಸ್ ಮಾಡೋಕ್ಕೆ ತೊಗೊಳ್ತೀವಲ್ಲ ಆ ಬಟ್ಲಿಗೆ ಹಾಕ್ಕೊಳ್ಳೋಣ. ಇದು ತಳ ಸವರಿ ತೊಗೊಳ್ಬಾರ್ದು, ಈ ರೀತಿ ತುಂಬ ತಗೊಳ್ಬೇಕು. ಈ ರೀತಿ ಒಂದು ದೊಡ್ಡ ಬಟ್ಲಿಗೆ ಮಾವಿನಕಾಯಿ ಪೀಸುಗಳನ್ನೆಲ್ಲ ಹಾಕ್ಕೊಳ್ಬೇಕು. ಈಗ ನೋಡಿ, ನಾನು ಈ ಬಟ್ಲಲ್ಲಿ 5 ಬಟ್ಲಾಗೋಷ್ಟು ನಮಗೆ ಮಾವಿನಕಾಯಿ ಪೀಸ್ ಆಗಿದೆ ಅಲ್ವಾ, ಅದೇ ಬಟ್ಲಲ್ಲಿ ಅರ್ಧ ಬಟ್ಲಷ್ಟು ಸಾಸಿವೆ ತಗೊಳ್ಬೇಕು. ಇದೇನು ಹುರಿದಿಲ್ಲ, ಬರೀ ಹಸಿ ಸಾಸಿವೆ. ನಾವು ಉಪ್ಪಿನಕಾಯಿಗೆ ಬಳಸೋದನ್ನೆಲ್ಲನೂ ಒಂದು ಗಂಟೆಗಳ ಕಾಲ ಬಿಸಿಲಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು. ಉಪ್ಪಿನಕಾಯಿ ತುಂಬ ದಿನ ಹಾಳಾಗದೇ ಇರುತ್ತೆ. ಅರ್ಧ ಬಟ್ಲು ಸಾಸಿವೆ ತೊಗೊಂಡಿದ್ದೀನಿ. ಹಾಗೆ ಅದೇ ಕಪ್ಪಲ್ಲಿ 1 ಕಪ್ಪಷ್ಟು ಉಪ್ಪು. ನಮಗೆ 5 ಕಪ್ಪಿಗೆ 1 ಕಪ್ ಉಪ್ಪು ಅನ್ನೋದು ಸಾಕಾಗುತ್ತೆ. ಮತ್ತೆ ಬೇಕಿದ್ದರೆ ನೀವು ನೋಡಿಕೊಂಡು ಉಪ್ಪು ಖಾರ ಅಡ್ಜಸ್ಟ್ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಉಪ್ಪು ಅಷ್ಟೇ ತೆಗೆದು ಪಕ್ಕಕ್ಕೆ ಇಟ್ಕೊಳ್ಳೋಣ. ನಾವು ಈ ಉಪ್ಪು, ಸಾಸಿವೆ, ಮೆಂತ್ಯ ಇದೆಲ್ಲನೂ 1 ಗಂಟೆ ಕಾಲ ಬಿಸಿಲಲ್ಲಿ ಬಿಸಿ ಮಾಡಿ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಈಗ ನೋಡಿ, ನಾನಿಲ್ಲಿ ಸಾಸಿವೆನ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಹುರಿದಿಲ್ಲ, ಹಸಿ ಸಾಸಿವೆನೇ. ಈ ರೀತಿ ಮಾಡೋದ್ರಿಂದ ಉಪ್ಪಿನಕಾಯಿ ಅನ್ನೋದು ತುಂಬ ದಿನ ಬರುತ್ತೆ. ಹಾಗೆ ಇಲ್ಲಿ ನಾನು ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ನಮಗೆ 5 ಕಪ್ಪು ಬಂದಿದೆ ಅಲ್ವಾ, ಆದ್ದರಿಂದ ಇಷ್ಟು ಮೆಂತ್ಯ ಆದರೆ ಸಾಕಾಗುತ್ತೆ. ಚಿಕ್ಕ ಟೇಬಲ್ ಸ್ಪೂನ್ ಬರುತ್ತಲ್ಲ, ಅದರಲ್ಲಿ 3 ಟೇಬಲ್ ಸ್ಪೂನಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ಈಗ ಇದನ್ನು ಒಳ್ಳೆ ಘಮ ಬರೋವರೆಗೂ ಹುರ್ಕೊಳ್ಳೋಣ. ಈ ಕಡೆ ನಾನು ಸಾಸಿವೆನೂ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ನುಣ್ಣಕ್ಕೆ ಗ್ರೈಂಡ್ ಆಗಲಿ. ಈಗ ಇದು ಇನ್ನೂ ಸ್ವಲ್ಪ ಹಾಕಬೇಕು, ಆದ್ದರಿಂದ ನಾನು ಇನ್ನು ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ಪಕ್ಕಕ್ಕೆ ತೆಗೆದಿಟ್ಕೊಳ್ಳೋಣ.
ಈ ರೀತಿ ಹಸಿ ಸಾಸಿವೆ ಹಾಕೋದ್ರಿಂದ ನಮಗೆ ಉಪ್ಪಿನಕಾಯಿ ಅನ್ನೋದು ತುಂಬ ದಿನ ಹಾಳಾಗದೆ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಬಂದಿದೆ. ಈಗ ಇದನ್ನು ಪಕ್ಕಕ್ಕೆ ತೆಗೆದಿಟ್ಕೊಳ್ಳೋಣ. ಈಗ ಅದೇ ಜಾರಿಗೆ ಮೆಂತ್ಯನೂ ಹಾಕಿ ನುಣ್ಣಕ್ಕೆ ಪುಡಿ ಮಾಡ್ಕೊಳ್ಬೇಕು. ಈಗ ಅದನ್ನು ಒಂದು ನಾವೇನು ಸಾಸಿವೆ ಪುಡಿ ಹಾಕಿದ್ವಲ್ಲ ಅದರಲ್ಲೇ ಹಾಕ್ಕೊಳ್ಳೋಣ. ಹಾಗೆಯೇ ಕಲ್ಲುಪ್ಪು ಸಹ ಈ ರೀತಿ ಮಿಕ್ಸಿ ಮಾಡಿ ತಗೊಳ್ಳೋಣ. ಪುಡಿ ಉಪ್ಪು ಇದಕ್ಕೇನಷ್ಟು ಚೆನ್ನಾಗಿರಲ್ಲ, ಅದರಿಂದ ಕಲ್ಲುಪ್ಪೇ ತಗೊಳ್ಳಿ. ಈಗ ಬೆಳ್ಳುಳ್ಳಿ ಒಂದು ಇಡಿಯಷ್ಟು ಮಿಕ್ಸಿ ಮಾಡಿ ಹಾಕ್ಕೊಳ್ಳೋಣ. ನಾನಿಲ್ಲಿ ಒಂದು 3 ಗೆಡ್ಡೆ ಅಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೂ ಹಾಕ್ಕೋಬೋದು, ಕಡಿಮೆನೂ ಹಾಕ್ಕೋಬೋದು. ಇನ್ನೊಂದು ಸ್ವಲ್ಪ ಈ ರೀತಿ ಎಸಳು ಎಸಳನ್ನೇ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪಿನಕಾಯಲ್ಲಿ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಈ ಬಟ್ಲಲ್ಲೇ ನಾನು ಅರ್ಧ ಬಟ್ಲಷ್ಟು ರೆಡ್ ಚಿಲ್ಲಿ ಪೌಡರ್ ತೊಗೊಳ್ತಾ ಇದ್ದೀನಿ. ಇದು ನಮಗೆ ತಗೊಂಡಿರೋ ಅಂಥ ಮಾವಿನಕಾಯಿ ಪೀಸುಗಳಿಗೆ ಸರಿ ಹೋಗುತ್ತೆ. ಈಗ ಇದನ್ನೆಲ್ಲ ನೀಟಾಗಿ ಒಂದಕ್ಕೊಂದು ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಈಗ ನೋಡ್ತಾ ಇರ್ಬೋದು, ಮಾವಿನಕಾಯಿ ಮತ್ತು ಖಾರದ ಪುಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ. ಈಗ ನಮಗೆ ಮಾವಿನಕಾಯಿ ಪೀಸುಗಳು ನಾವು ಯಾವ ಬಟ್ಲಲ್ಲಿ ತೊಗೊಂಡಿದ್ವೋ ಅದೇ ಬಟ್ಲಲ್ಲಿ ನಮಗೆ 2 ಬಟ್ಲಾಗೋಷ್ಟು ಎಣ್ಣೆ ಬೇಕಾಗುತ್ತೆ. ನೀವು ಎಳ್ಳೆಣ್ಣೆ ಆದರೂ ತೊಗೊಳ್ಬೋದು, ಕಡಲೆಕಾಯಿ ಎಣ್ಣೆ ಆದರೂ ತೊಗೊಳ್ಬೋದು, ನಿಮ್ಮಿಷ್ಟ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಾವಿನಕಾಯಿ ಪೀಸುಗಳಿಗೆ ನೀಟಾಗಿ ಇಟ್ಕೋಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಿಕ್ಸ್ ಮಾಡೋದ್ರಿಂದ ಉಪ್ಪು ಖಾರ ಅನ್ನೋದು ಈ ಮಾವಿನಕಾಯಿ ಪೀಸುಗಳಿಗೆ ಚೆನ್ನಾಗಿ ಹಿಡಿಯುತ್ತೆ. ಈ ರೀತಿ ಎಲ್ಲ ಚೆನ್ನಾಗಿ ಒಂದಕ್ಕೊಂದು ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡಿದಾದಮೇಲೆ ಸ್ವಲ್ಪ ಸ್ವಲ್ಪನೇ ಪುಡಿನ ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೊಳ್ಬೇಕಿರತ್ತೆ. ಈ ಪುಡಿ ಅನ್ನೋದು ಈ ಮಾವಿನಕಾಯಿ ಪೀಸುಗಳಿಗೆಲ್ಲ ಸರಿ ಹೋಗುತ್ತೆ, ಉಳ್ಸೋಕ್ಕೆ ಹೋಗಬೇಡಿ. ಕರೆಕ್ಟಾಗಿರೋ ಹದ ಬರುತ್ತೆ. ನಾನು ತೋರಿಸಿರೋ ಅಂಥ ಮೆಸರ್ಮೆಂಟ್ಗೆ ನೀವೆಲ್ಲ ತೊಗೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಇದು. ನಮಗೆ ಇಲ್ಲಿ 2 ಕಪ್ ಆಗೋಷ್ಟು ಎಣ್ಣೆ ಬೇಕಾಗುತ್ತೆ. ಸೇಮ್ ನಾವು ಮಾವಿನಕಾಯಿನ ಯಾವುದ್ರಲ್ಲಿ ಅಳೆದು ತೊಗೊಂಡಿದ್ವಲ್ಲ ಅದೇ ಕಪ್ಪಲ್ಲಿ 2 ಕಪ್ ಆಗೋಷ್ಟು ಎಣ್ಣೆ ಬೇಕಾಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ನೀಟಾಗಿ ಎಲ್ಲ ಪುಡಿನೂ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ಮಧ್ಯ ಮಧ್ಯದಲ್ಲಿ ನಾವು ಎಣ್ಣೆನೂ ಸಹ ಹಾಕ್ಕೊಳ್ಬೇಕಿರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡ್ತಾ ಇರ್ಬೋದು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ನೀವು ಇದಕ್ಕೆ ಬೇಕಿದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಸಹ 2 ಟೇಬಲ್ ಸ್ಪೂನ್ ಹಾಕ್ಕೊಳ್ಬೋದು. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಧ್ಯ ಮಧ್ಯದಲ್ಲಿ ಎಣ್ಣೆನೂ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಸಾರಿ ಹಾಕ್ಬಿಟ್ರೆ ನೀಟಾಗಿ ಮಿಕ್ಸ್ ಆಗಲ್ಲ ಅಲ್ಲ. ಇದು ಕೈಯಲ್ಲಿ ಮಿಕ್ಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ, ಆದರೆ ಕೈ ಉರಿ ಆಗುತ್ತೆ ಅಂತ ನಾನು ಈ ರೀತಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ವಲ್ಲ, ಈಗ ಇದನ್ನು ಇನ್ನೊಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಪುಡಿ, ಉಪ್ಪು, ಖಾರ ಎಲ್ಲನೂ ಈ ಮಾವಿನಕಾಯಿ ಪೀಸುಗಳಿಗೆ ಚೆನ್ನಾಗಿ ಹಿಡ್ಕೊಳ್ಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಜಾಡಿಯಲ್ಲಿ ಇಲ್ಲ ಒಂದು ಗಾಜಿನ ಬಾಟ್ಲಲ್ಲಿ ಇಟ್ಬಿಟ್ರೆ ನಮಗೆ ಒಂದು ವರ್ಷದವರೆಗೂ ಸಹ ಚೆನ್ನಾಗಿರುತ್ತೆ, ಹಾಳಾಗೋದಿಲ್ಲ ಈ ಉಪ್ಪಿನಕಾಯಿ. ಈಗ ಇನ್ನೂ ಉಳಿದಿರೋ ಅಂಥ ಪುಡಿನೂ ಸಹ ಹಾಕ್ಕೊಂಬಿಡೋಣ ಇದಕ್ಕೆ. ನಾನಿಲ್ಲಿ 3 ಸರಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮಾಡೋದ್ರಿಂದ ನಮಗೆ ಉಪ್ಪು ಖಾರ ಎಲ್ಲ ಪೀಸುಗಳಿಗೂ ಇಟ್ಕೊಂಡು ತುಂಬಾ ರುಚಿಯಾಗಿರುತ್ತೆ. ಈಗ ಇನ್ನು ಸ್ವಲ್ಪ ಎಣ್ಣೆನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನನಗಿಲ್ಲಿ ಕರೆಕ್ಟಾಗಿ 2 ಬಟ್ಲು ಎಣ್ಣೆ ಸರಿ ಹೋಗಿದೆ. ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ನಮಗೆ ಉಪ್ಪಿನಕಾಯಿ ಅನ್ನೋದು ತುಂಬ ದಿನ ಸ್ಟೋರ್ ಮಾಡ್ಕೊಳ್ಬೋದು. ಈಗ ಇದನ್ನು ಸಹ ನೀಟಾಗಿ ಮಿಕ್ಸ್ ಮಾಡೋಣ. ಈ ರೀತಿ ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಆದರೆ ತುಂಬಾ ಉರಿಯಾಗುತ್ತೆ ಮಿಕ್ಸ್ ಮಾಡಿದಾದಮೇಲೆ. ಅದರಿಂದ ನಾನು ಸ್ಪೂನಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಲಾಸ್ಟ್ಗೆ ಇನ್ನೂ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದಾದಮೇಲೆ ಒಂದು ಬಾಕ್ಸ್ಗೆ ತೆಗೆದಿಡಬೇಕು. 2 ದಿನಗಳ ಕಾಲ ಕದಲಿಸದೆ ಬಿಟ್ಬಿಡಬೇಕು. ಈಗ ನೋಡಿ, ಎಣ್ಣೆ ಎಲ್ಲ ಹಾಕಿದಾದಮೇಲೆ ಈ ರೀತಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿ. ಇವಾಗ ಎಣ್ಣೆ ಕಮ್ಮಿ ಗೊತ್ತಾಗ್ತಾ ಇದೆ ನಿಮಗೆ, ಆದರೆ ಇದು 2 ದಿನ ನಾವು ಊರಕ್ಕಿಡ್ತೀವಲ್ಲ, ಆಮೇಲೆ ಮೇಲ್ಗಡೆ ಎಲ್ಲ ಎಣ್ಣೆ ಚೆನ್ನಾಗಿ ತೇಲುತ್ತೆ. ಈಗ ಮಿಕ್ಸ್ ಮಾಡಿದಾಯ್ತಲ್ವ, ನೋಡಿ ಈ ರೀತಿ ಬಂದಿದೆ. ನಾನಿಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದಾಗೆ ತಗೊಂಡಿದ್ದೀನಿ ಮಾವಿನಕಾಯಿ ಪೀಸ್ ಅನ್ನೋದು. ನೀವು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೊಳ್ಬೋದು. ಈ ರೀತಿ ಒಂದು ಬಾಕ್ಸ್ ತಗೊಂಡು ಅದಕ್ಕೆ ತಳಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಈಗ ನಾವೇನು ಉಪ್ಪಿನಕಾಯಿನ ಮಿಕ್ಸ್ ಮಾಡಿಟ್ಟಿದ್ವಲ್ವ, ಅದನ್ನು ಈ ಬಾಕ್ಸ್ಗೆ ಹಾಕಿ ಎತ್ತಿಡೋಣ. ನೋಡಿ, ಈ ರೀತಿ ಹಾಕ್ಕೊಳ್ಬೇಕು. ನನಗಿಲ್ಲಿ 2 ಬಟ್ಲು ಎಣ್ಣೆ ಅನ್ನೋದು ಪೂರ್ತಿಯಾಗಿ ಸರಿ ಹೋಗಿದೆ. ಉಪ್ಪು ಖಾರ ಎಲ್ಲನೂ ಅಷ್ಟೇ ಪರ್ಫೆಕ್ಟಾಗಿ ಬಂದಿದೆ. ಈ ರೀತಿ ಎಲ್ಲ ಒಂದು ಬಾಕ್ಸ್ಗೆ ಹಾಕಿ ಮುಚ್ಚಳ ಮುಚ್ಚಿಬಿಟ್ಟು 2 ದಿನಗಳ ಕಾಲ ಕದಲಿಸಬಾರ್ದು, ಓಪನ್ ಮಾಡಬಾರ್ದು. ಮಧ್ಯದಲ್ಲಿ ನೀಟಾಗಿ ಪಕ್ಕಕ್ಕೆ ಎತ್ತಿಟ್ಕೊಬಿಡ್ಬೇಕು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಕಲರ್ ಎಲ್ಲನೂ.
ನೋಡಿ, ಇಷ್ಟಾಗಿ ಇನ್ನೂ ಸ್ವಲ್ಪ ಉಳಿದಿದೆ, ಅದು ನಾನು ಬೇರೆ ಬಾಕ್ಸ್ಗೆ ಹಾಕ್ತೀನಿ. ಈಗ ಇದನ್ನು ಈ ರೀತಿ ಚೆನ್ನಾಗಿ ಒಳಗಡೆ ಪ್ರೆಸ್ ಮಾಡಿ ಒಂದು ಮುಚ್ಚಳ ಹಾಕಿ ಮುಚ್ಚಿ ಎತ್ತಿಡೋಣ. ಈಗ ನೋಡಿ, 2 ದಿನ ಆದಮೇಲೆ ನಾನಿಲ್ಲಿ ತೆಗಿತಾ ಇದ್ದೀನಿ. ನೋಡ್ತಾ ಇರ್ಬೋದು ನಾವು ಹಾಕ್ದವಾಗ ಎಷ್ಟಿತ್ತು, ಇವಾಗ ಎಷ್ಟಾಗಿದೆ ಅಂತ. ನೋಡಿ, ಈ ಬಾಕ್ಸ್ಗೂ ಹಾಕಿದ್ದೆ. ಎಣ್ಣೆ ಮೇಲ್ಗಡೆ ಚೆನ್ನಾಗಿ ತೇಲ್ತಾ ಇದೆ ಅಲ್ವಾ? ಈ ರೀತಿ ಇದ್ದರೆ ಅಂತೂ ಒಂದು ವರ್ಷ ಇಟ್ಟರು ನೀವೇನೂ ಆಗಲ್ಲ ಉಪ್ಪಿನಕಾಯಿ. ಈಗ ಇದನ್ನೆಲ್ಲ ಒಂದು ದೊಡ್ಡ ಬಟ್ಲಿಗೆ ಹಾಕ್ಕೊಂಡು ಒಂದಕ್ಕೊಂದು ನೀಟಾಗಿ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾಕಂತಂದರೆ ನಾವು ಈ ಸಾಸಿವೆ ಪುಡಿ ಎಲ್ಲ ಏನು ಹಾಕಿದ್ವಿ ಅದು ತಳಕ್ಕೆ ಹೋಗಿ ಕುತ್ಕೊಂಡಿರುತ್ತೆ. ಈ ರೀತಿ ಮಿಕ್ಸ್ ಮಾಡಿ ಒಂದು ಗಾಜಿನ ಜಾಡಿಗೋ ಅಥವಾ ಒಂದು ಪಿಂಗಾಣಿ ಪಾತ್ರೆ ಇದು ಬರುತ್ತಲ್ವ, ಅದರಲ್ಲಿ ಹಾಕಿ ಎತ್ತಿಟ್ಬಿಟ್ರೆ ನಮಗೆ ಕರೆಕ್ಟಾಗಿ ಒಂದು ವರ್ಷ ಬರುತ್ತೆ. ಸ್ವಲ್ಪ ಸ್ವಲ್ಪನೇ ನಾವು ಬೇಕಂದವಾಗ ತೆಗೆದು ಯೂಸ್ ಮಾಡ್ಕೊಳ್ಬೋದು. ನೋಡಿದ್ರಲ್ವ, ಇಷ್ಟೇ ಫ್ರೆಂಡ್ಸ್. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೀವು ಸಪೋರ್ಟ್ ಮಾಡೋದ್ರಿಂದ ನಮಗೆ ಇನ್ನೂ ಹೆಚ್ಚು ವೀಡಿಯೋಸ್ ಮಾಡೋದಕ್ಕೆ ಒಂದು ಇನ್ಸ್ಪಿರೇಷನ್ ಆಗುತ್ತೆ. ಕಲರ್ಫುಲ್ಲಾಗಿರೋಂಥ ಉಪ್ಪಿನಕಾಯಿನ ಈ ರೀತಿ ಮನೆಯಲ್ಲೇ ರೆಡಿ ಮಾಡ್ಕೊಳ್ಬೋದು, ಹೊರಗಡೆ ತೊಗೊಂಬಂದು ತಿನ್ನೋದಕ್ಕಿಂತ. ಇದೆಲ್ಲ ಒಂದು ಜಾಡಿಗೆ ಹಾಕಿ ಎತ್ತಿಟ್ಮೇಲೆ ಬಟ್ಲಲ್ಲಿ ಈ ರೀತಿ ಸ್ವಲ್ಪ ಅನ್ನ ಹಾಕ್ಕೊಂಡು ಅದಕ್ಕೆ ಒಂಚೂರು ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿ ಮಕ್ಳಿಗೆ ಕೊಟ್ಟರೆ ಅಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ, ರುಚಿಯಾಗಿಯೂ ಇರುತ್ತೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು ಅಂತ. ವಿಡಿಯೋನಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ರೆ ನನ್ನ ಬಾಯಲ್ಲಿ ನೀರು ಊರ್ತಾ ಇತ್ತು, ಅಷ್ಟು ರುಚಿಯಾಗಿ ಬಂದಿತ್ತು. ಉಪ್ಪಿನಕಾಯಿ ಅಂದರೆ ಯಾರಿಗೆ ಇಷ್ಟ ಇರಲ್ಲ ಹೇಳಿ. ಈ ರೀತಿ ಎಲ್ಲ ಚೆನ್ನಾಗಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡಿಕೊಂಡು ಕೈ ತುತ್ತು ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ಈ ರೀತಿ ಕೈ ತುತ್ತನ್ನ ಮಾಡಿ ಕೊಟ್ಟರೆ ಅವರು ಇಷ್ಟಪಟ್ಟು ತಿಂತಾರೆ. ಇಷ್ಟೇ ಫ್ರೆಂಡ್ಸ್, ನೋಡಿದ್ರಲ್ವಾ, ವರ್ಷವಿಡೀ ಇಟ್ಟರೂ ಹಾಳಾಗದೇ ಇರುವಂಥ ಉಪ್ಪಿನಕಾಯಿನ ಈ ರೀತಿ ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you friends.